Good evening friends, ಇವತ್ತು ನಾವು ಚರ್ಚೆ ಮಾಡೋಣ ಈ ಗುಡ್ ಸೆಕ್ಸ್ ಅಂದರೆ ಏನು, ಹೇಗಿರುತ್ತೆ, ಗುಡ್ ಸೆಕ್ಸ್ ಅಂದರೆ ಎಷ್ಟು ನಿಮಿಷ ಇರಬೇಕು ಮತ್ತು ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. First and foremost, good sex ಅಂದರೆ ಏನು? ಗುಡ್ ಸೆಕ್ಸ್ ಅಂದರೆ ಸಂಗಾತಿ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದು ಒಳ್ಳೆ ರೀತಿ, ಜೊತೆಗೆ ಇಂಟಿಮೆಸಿ ಇಂಟಿಮೆಸಿ ಕೂಡ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಆಗುತ್ತೆ. ಆಸ್ ವೆಲ್ ಆಸ್ ರೊಮ್ಯಾಂಟಿಕ್ ಮಾತುಗಳಾಗಿರ್ಬೋದು, ಕಮ್ಯುನಿಕೇಷನ್ಸಲ್ಲಿ ಕೂಡ ಹಾಗೆ. ಯಾಕೆ ತುಂಬ ಜನ ನೋಡಿರ್ತೀವಿ, ಮತ್ತು ಹೊಸದ್ರಲ್ಲಿ ಸ್ವಲ್ಪ ಮಾತಾಡಲ್ಲ, ಕಮ್ಯುನಿಕೇಷನ್ಸ್ ಇಲ್ಲ ಗಂಡು ಹೆಣ್ಣು ಮಧ್ಯಗಳಲ್ಲಿ. ಸೊ ಅದರಿಂದ ಏನಾಗುತ್ತೆ, ನಿಧಾನವಾಗಿ ಇಬ್ಬರು ಮಿಂಗಲ್ ಆಗ್ತಾ ಇರ್ತಾರೆ. ಸೊ ಅದು ಕೂಡ ಎಫೆಕ್ಟ್ ಆಗುತ್ತೆ. ಸೊ ನಾವು ತಿಳ್ಕೊಬೇಕಾಗಿದ್ದು ಗುಡ್ ಸೆಕ್ಸಲ್ಲಿ ಏನು ಅಂತಂದರೆ, the one thing is communications first important ಆಗುತ್ತೆ. ಆ್ಯಂಡ್ ಜೊತೆಗೆ ಒಬ್ರಿಗೊಬ್ಬರು ಪರಸ್ಪರ ಲವಲ್ಲಿ ಬೀಳಬೇಕು ಅಂತ ಹೇಳ್ತೀವಿ. ಯಾಕಂದ್ರೆ ಲವಲ್ಲಿ ಬೀಳಿಲ್ಲ ಮದುವೆ ಆದಮೇಲೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಮತ್ತೆ ಬೇರೆ ರೀತಿ ತೋರಿಸ್ಕೊಡುತ್ತೆ, ಮುಖ ತೋರಿಸುತ್ತೆ. ಆ್ಯಂಡ್ ಗಂಡು ಗಂಡ ಹೆಂಡತಿ ಇಬ್ಬರು ಮದುವೆ ಆಗಿರ್ತಾರೆ, ಇನಿಷಿಯಲ್ ಮಂತ್ಸಲ್ಲಿ ಪ್ರಾಬ್ಲಮೆಟಿಕ್ ಫೇಸ್ನ ಮಾಡ್ತಾರೆ. ಯಾವ ರೀತಿ, ಒನ್ is sex ಅವರಿಗೆ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಮತ್ತೆ ಇನ್ನೊಂದು ಏನಿರುತ್ತೆ ಅಂದರೆ, ಸಡನ್ನಾಗಿ ಅವ್ರು ಏನು ಮಾಡ್ತಾರೆ, ಸೆಕ್ಸ್ ಮಾಡಬೇಕು ಅಂತಂದರೆ ತುಂಬ ಜನ ಏನು ಮಾಡ್ತಾರೆ, ಸಡನ್ನಾಗಿ ಬೆಡ್ ಮೇಲೆ ಜಂಪ್ ಮಾಡ್ಬಿಡ್ತಾರೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಆ ರೀತಿ ಜಂಪ್ ಆನ್ ಬೆಡ್, ಬೆಡ್ ಮಂಚದ ಮೇಲೆ ಜಿಗಿದಾಗ ತಕ್ಷಣ ಏನಾಗುತ್ತೆ, ಟಕ್ ಅಂತವರು ರೊಮ್ಯಾನ್ಸ್ ಮಾಡಲ್ಲ, ಹಾಗೆ ಡೈರೆಕ್ಟ್ ಪೆನಿಟ್ರೇಷನ್ ಅಥವಾ ಡೈರೆಕ್ಟ್ ಸಂಭೋಗಕ್ರಿಯೆಗೆ ಹೋಗ್ಬಿಡ್ತಾರೆ. ಸೊ ಅದರಿಂದ ಅದು ಒಂದು ಎರಡು ನಿಮಿಷ ಇರ್ಬೋದು, ಐದು ನಿಮಿಷ ಇರ್ಬೋದು, ಡಿಪೆಂಡಿಂಗ್ ಅಪಾನ್ ಇಂಡಿವಿಜುವಲ್ ಕೆಪಾಸಿಟಿ ಅಂತ ಹೇಳ್ತೀವಿ. ಅಲ್ಲಿ ಅವ್ರು ಏನು ಮಾಡ್ಬೋದು, ಒಂದು ಐದು ನಿಮಿಷ ಮೂರು ನಿಮಿಷದಲ್ಲಿ ಬೇರೆ ಔಟ್ ಆಗ್ಬಿಡುತ್ತೆ. ಆ್ಯಂಡ್ they ಒಬ್ರಿಗೊಬ್ರು ಮುಖ ತಿರ್ಕೊಂಡು ಮಲಗಿಬಿಡ್ತಾರೆ. ಆ್ಯಂಡ್ ಅಲ್ಲಿ ಬರೋದು ಪ್ರಾಬ್ಲಮ್. ಸೊ ನಾವೇನು ಮಾಡಬೇಕು, ಪ್ರತಿಯೊಂದು ಗಂಡು ಅಥವಾ ಹೆಣ್ಣಾಗಿರ್ಬೋದು, ಈ ಪ್ರಿಪ್ರೇಷನ್ ಫಾರ್ the sex ಅಂತ ಹೇಳ್ತೇವೆ. ಅಂದರೆ ನಾವು ಯಾವುದೋ ಒಂದು ಅಡುಗೆ ಮಾಡಬೇಕಾದ್ರೆ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ತೀವಲ್ಲ, ತರಕಾರಿ ಹೆಚ್ಚಾಗಿರ್ಬೋದು, ಹಿಟ್ಟನ್ನ ನಾದ್ಕೊಳ್ಳೋದಾಗಿರ್ಬೋದು, ಮದ ಮಾಡ್ಕೊಳ್ಳೋದಾಗಿರ್ಬೋದು, ಇದೇ ಹೇಗಿರುತ್ತೋ ಅದೇ ರೀತಿ ಸಂಭೋಗ ಕ್ರಿಯೆ ಇವತ್ತು ಮಾಡ್ತೀವಿ ಅಂತಂದರೆ ಪ್ರಿಪ್ರೇಷನ್ ಕೂಡ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು ಪರ್ಸ್ನಲ್ ಹೈಜೀನ್ ತೊಗೊಳ್ಳೇಬೇಕು. ಯಾಕಂದರೆ ಗಂಡು ಕೂಡ ಪರ್ಸನಲ್ ಹೈಜೀನ್ ಅಂದರೆ ಯಾವುದಾಗಿರ್ಬೋದು, ಒಂದು ತುಂಬಾ ಸ್ವೆಟ್ ಬಿಡ್ತಾ ಇರ್ಬೋದು. ಸ್ವೆಟ್ ಬಿಟ್ಟು ಗಂಡ ಹೋಗ್ಬಿಟ್ಟು ಸ್ನಾನ ಮಾಡದೇ ಇರಲ್ಲ, ಆಫೀಸಿಂದ ಎಂಟು ಗಂಟೆ ಹೋಗ್ತಾನೆ, ಹತ್ತು ಗಂಟೆ ಮನೆಗೆ ಹೋಗಿರ್ತಾನೆ ಅಂದರೆ ಏನಾಗುತ್ತೆ, ಬೆವರು ಹಂಡ್ರೆಡ್ ಪರ್ಸೆಂಟ್ ಬೆವರಿಂದ ಏನಾಗುತ್ತೆ, ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದು ಕೂಡ ಪರ್ಸನಲ್ ಹೈಜೀನ್ ಖಂಡಿತ ಇರಲ್ಲ. ಸೊ ಅದರಿಂದನೇ ಏನಾಗುತ್ತೆ, ಪಾರ್ಟ್ನರ್ ಅಪೋಸಿಟ್ ಹೆಣ್ಣು ಏನಾಗುತ್ತೆ, ಡಿಸ್ಗಸ್ಟ್ ಫೀಲಿಂಗ್ ಆಗುತ್ತೆ, ಬೆವರಿನ ಸ್ಮೆಲ್ ಕೂಡ ಡಿಸ್ಗಸ್ಟ್ ಫೀಲಿಂಗ್ ಮಾಡುತ್ತೆ. ಆ್ಯಂಡ್ ಇನ್ನು ಮೋರ್ ನಾವು ನೋಡಿರ್ತೀವಿ, ಅದೇ ರೀತಿ ಗಂಡು ಕೂಡ ಹೆಣ್ಣು ಕೂಡ ಅಡುಗೆ ಮಾಡಿ ಮನೆಯಲ್ಲಿದ್ದು ಕೂಡ ಅಥವಾ ವರ್ಕಿಂಗ್ ವುಮನ್ಸ್ ಇದ್ರು ಕೂಡ ಹಾಗೆಲ್ಲ ಅವರು ಕೂಡ ಏನೇನು ಮಾಡ್ತಾರೆ, ಬೆವರು ಬಿಡ್ತಾರೆ. ಸೊ ಬೆವರು ಬಿಟ್ಟಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ಏನಾಗುತ್ತೆ, ಮತ್ತೆ ಸ್ಮೆಲ್ ಬರ್ಬೋದು. ಒಬ್ರು ಬೆ ಬೆವರು ಸ್ಮೆಲ್ ಬರುತ್ತೆ, ಒಬ್ರು ಬೆಲ್ ಅಫೆನ್ಸಿವ್ ಆಗಿರಲ್ಲ. ಸೊ ಸ್ಮೆಲ್ ಅಂದ್ರೆ ಅಡ್ಡಿ ಇಲ್ಲ. ಇಲ್ಲ ಅಂದ್ರೆ ಪ್ರತಿದಿನ ಸಾಯಂಕಾಲ ಸಂಭೋಗಕ್ರಿಯೆ ಮಾಡುವಾಗ ಸ್ನಾನ ಮಾಡೋದು ಅತಿ ಉತ್ತಮ ಅಂತ ಹೇಳ್ತೀವಿ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಓರಲ್ ಹೈಜೀನ್. ಓರಲ್ ಹೈಜೀನ್ ಅಂದರೆ ಬಾಯಿನ ಬ್ಯಾಡ್ ಬ್ರೀತ್, ಅವ್ರ ಬಾಯಿಂದ ಬ್ಯಾಡ್ ಸ್ಮೆಲ್ ಬರುತ್ತೆ. ಸಂಭೋಗಕ್ಕೆ ಹೋದಾಗ ಇವ್ರು ಚುಂಬನ ಮಾಡುವಾಗ ಅಥವಾ ಕಿಸ್ ಕೊಡುವಾಗ ಏನಾಗುತ್ತೆ, ಬಾಯಿಂದ ಬ್ಯಾಡ್ ಬ್ರೀತ್ ಬಂದಾಗ, ಸ್ಮೆಲ್ ಬಂದಾಗ ಏನಾಗುತ್ತೆ, ಅಲ್ಲಿ ಪಾರ್ಟ್ನರ್ಗೆ ಮತ್ತೆ ಮುಜುಗರ ತಂದುಬಿಡೋ ಸಾಧ್ಯತೆ ಇರುತ್ತೆ. ಸೊ ಇದು ಕೂಡ ನಾವು ಎಚ್ಚರ ವಹಿಸ್ಕೋಬೇಕಾಗತ್ತೆ. ಸೊ ಬ್ಯಾಡ್ ಬ್ರೀತ್ ಬರದೆ ಅಥವಾ ಬಾಯಿ ವಾಸನೆ ಬರದೆ ನಾವು ಹೇಗೆ ನೋಡ್ಕೋಬೇಕು, ಗಂಡು ಹೆಣ್ಣು ಇಬ್ಬರು ಹಂಡ್ರೆಡ್ ಪರ್ಸೆಂಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಅವರು ಕೂಡ ಈವ್ನಿಂಗ್ ಬ್ರಷ್ ಮಾಡೋದಾಗಿರ್ಬೋದು. ಸೊ ಇದನ್ನು ಪ್ರಿಫರೆನ್ಸ್ ಅಥವಾ ಮೌತ್ ವಾಶ್ನ ಬಳಸೋದು ಅತಿ ಉತ್ತಮ ಅಂತ ಹೇಳ್ತೀವಿ. ಆ್ಯಂಡ್ ಅದೇ ರೀತಿ ಏನಾಗುತ್ತೆ, ತುಂಬ ಗಂಡು ಮಕ್ಕಳು ನಾವು ನೋಡಿರ್ತೀವಿ, ಇನ್ ಕೇಸ್ ನೈಟ್ ಆಗಿರ್ಬೋದು ಅಥವಾ ಹಗಲೆಲ್ಲ ಆಗಿರ್ಬೋದು, ನೈಟ್ ಸೆಕ್ಸ್ ಮಾಡ್ತಾರೆ. ಹಗಲು ಸೆಕ್ಸ್ ಮಾಡಿದಾಗ ಏನಾಗುತ್ತೆ, ಸಿಗರೆಟ್ ಸ್ಮೆಲ್ ಆಗಿರ್ಬೋದು ಗಂಡಲ್ಲಿ, ಅಥವಾ ತಂಬಾಕು ಸೇವನೆ, ಅದರಿಂದ ಕೂಡ ಏನಾಗುತ್ತೆ, ಹೆಣ್ಣಿಗೆ ಒಂದೊಂದು ಹೆಣ್ಣಿಗೆ ಮುಜುಗರ ಬರೋಕ್ಕೆ ಶುರು ಆಗುತ್ತೆ. ಸಂಭೋಗದಲ್ಲಿ ಒಂದು ಬಾಯಿಗೆ ನೀವು ಚುಂಬನ ಕೊಡುವಾಗ, ಕಿಸ್ ಕೊಡುವಾಗ ಏನಾಗುತ್ತೆ, ಅವ್ರ ಬಾಯಿಗೆ ಲಿಪ್ ಲಿಪ್ ನೀವು ಫ್ರೆಂಚ್ ಕಿಸ್ ಕೊಡ್ತೀರೋ ಅಥವಾ ಹಾಗೆ ನಾರ್ಮಲ್ ಕಿಸ್ ಕೊಡ್ತೀರ ಅಂದರೆ ಏನಾಗುತ್ತೆ, ಬಾಯಿ ಬಾಯಿ ಮಿಲನ ಆದಾಗ ಏನಾಗುತ್ತೆ, ಸ್ಮೆಲ್ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದರಿಂದ ಕೂಡ ಡಿಸ್ಗಸ್ಟ್ ಫೀಲಿಂಗ್ ಬರುತ್ತೆ, ಮುಜುಗರ ಬರುತ್ತೆ. ಸೊ ಅದರಿಂದ ಕೂಡ ಏನಾಗುತ್ತೆ, ಬ್ಯಾಡ್ ಸೆಕ್ಸ್. ಬ್ಯಾಡ್ ಸೆಕ್ಸ್ ಅಂದರೆ ಹೇಗೆ, ಅವ್ರಿಗೆ ಇಷ್ಟ ಬರಲ್ಲ, ಬೇಡ ಬಿಡ್ರಿ ಅಂತ ಹೇಳೋ ಸಾಧ್ಯತೆ ಕೂಡ ಇರುತ್ತೆ. ಒಂದು oral hygiene and body hygiene ಇವೆರಡೂ ಕೂಡ ಇಂಪಾರ್ಟೆಂಟ್. ಆ್ಯಂಡ್ ತುಂಬ ಹೆಣ್ಮಕ್ಳಿಗೆ ಕೂಡ ಏನಾಗುತ್ತೆ, ಈ ವೆಜನಲ್ ಡಿಸ್ಚಾರ್ಜಸ್ ಇರುತ್ತೆ, ಬಿಳಿ ಬಟ್ಟೆ, ಬಿಳಿ ಸೆರಗು ಅಂತ ಹೇಳ್ತೀವಿ. ಬಿಳಿ ಸೆರಗು ಅಂದ್ರೆ ಏನು, ಈ ಹೆಣ್ಣಲ್ಲಿ ಸಮ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಅಥವಾ ಕ್ಲೈಮಿಡಿಯಲ್ ಇನ್ಫೆಕ್ಷನ್ ಇಂದ ಏನಾಗುತ್ತೆ, ಹೆಣ್ಣಲ್ಲಿ ಕೂಡ ಈ ಬಿಳಿ ವೈಟ್ ಡಿಸ್ಚಾರ್ಜಸ್ ಆಗುತ್ತೆ. ಅದು ಕೂಡ ತುಂಬಾ ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಅವರು ಪ್ರಾಪರ್ ಡಾಕ್ಟರ್ನ ಕನ್ಸಲ್ಟ್ ಮಾಡಲ್ಲ. ಸೊ ಅದೇ ರೀತಿ ಅವ್ರು ಏನ್ ಮಾಡ್ತಾರೆ, ಹಾಗೆ ಸಂಭೋಗಕ್ರಿಯೆ ಹೋದಾಗ ಅವರು ಅಥವಾ ಸಂಭವ ಜೀವನದಲ್ಲಿ ಏನು ಸೆಕ್ಸ್ ಮಾಡುವಾಗ ಏನಾಗುತ್ತೆ, ಅದು ಸ್ಮೆಲ್ ಬಂದ್ಬಿಡುತ್ತೆ. ಸೊ ಅದು ಬ್ಯಾಡ್ ಸ್ಮೆಲ್ ಬಂದಾಗ ಕೂಡ ಮತ್ತೆ ಗಂಡಿಗೆ ಕೂಡ ಅದು ಏನಾಗುತ್ತೆ, ಮುಜುಗರ ತಂದ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಸೊ ಅಲ್ಲಿ ಏನ್ ಮಾಡ್ತಾರೆ ಅವರು, ಮತ್ತೆ ಅವರು ಏನು ಆ ಎನರ್ಜಿಯಲ್ಲಿ ಇರ್ತಾರೆ, ಬೂಸ್ಟಿಂಗ್ ಎನರ್ಜಿ ಇರುತ್ತೋ ಸಂಭೋಗಕ್ರಿಯೆಯಲ್ಲಿ, ಅದೇನಾಗುತ್ತೆ ಇಮಿಡಿಯೇಟ್ ಆಗಿ ಡೌನ್ ಆಗ್ಬಿಡುತ್ತೆ. ಸೊ ಇವೆಲ್ಲ ಹೈಜೀನ್ ಪಾರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. It's called preparation before the sex ಅಂತ ಹೇಳ್ತೀವಿ. ಸೊ ಇದು ಕಂಪಲ್ಸರಿ ಫಾಲೋ ಎಲ್ಲರೂ ಮಾಡಲೇಬೇಕು ಸಂಭೋಗದಲ್ಲಿ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ is, ನಾವೀಗ ಆಕ್ಟ್ ಆಫ್ ಸೆಕ್ಸ್ ಅಂತ ಬಂದಾಗ ನಾವು ಮೂರು ಹಂತವಾಗಿ ಡಿವೈಡ್ ಮಾಡ್ತೀವಿ. One is foreplay, play and post play. Foreplay ಅಂದ್ರೆ ಏನು, ಮದಮ್ ಅದ what we call it's, ನಾವೇನು ಹೇಳ್ತೀವಿ ಅಂದರೆ ಫೋರ್ ಪ್ಲೇನ ರೊಮ್ಯಾನ್ಸನ್ನ ಈಕ್ವಲ್ ಅಂತ ಹೇಳ್ತೀವಿ. ಸೊ ರೊಮ್ಯಾನ್ಸ್ ಅಂದರೆ ಏನು, ಆಡು ಭಾಷೆ, ಅದೇ ಇಂಗ್ಲೀಷ್ ಆಡು ಭಾಷೆದಲ್ಲಿ ಅದೇ ಅಥವಾ ಸಿಂಪಲ್ ಗ್ರಾಮಟ್ ಗ್ರಾಮೆಟಿಕಲ್ ನಾವು ನೋಡುವಾಗ it's called romance ಅಂತ ಹೇಳ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬ ಗಂಡ ಹೆಂಡತಿ ಕೂಡ ರೊಮ್ಯಾನ್ಸ್ ಪಾರ್ಟಲ್ಲಿ ಇನ್ವಾಲ್ವ್ ಆಗಲೇಬೇಕು. And it's a each other, ಇಬ್ಬರು ಮಾಡ್ಕೊಳ್ಬೇಕು. ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ ರೊಮ್ಯಾನ್ಸ್ ಕಂಪಲ್ಸರಿ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಡಾಕ್ಟರ್, ಒಬ್ರು ಮನ್ಸು ಇಷ್ಟ ಇದೆ, ಒಬ್ರು ಮನಸ್ಸಲ್ಲಿ ಇಷ್ಟ ಇಲ್ಲ, ಈ ದಿನಕ್ಕೆ ಸೆಕ್ಸ್ ಬೇಡ ಅಂತ ಇರ್ತಾರೆ ಮನಸ್ಸಲ್ಲಿ ಒಬ್ರು ಇರ್ತಾರೆ. ಸೊ ಅದು ನಮಗೆ ಅರ್ಥ ಆಗ್ಬಿಡುತ್ತೆ. ಮತ್ತು ಉತ್ತೇಜನಕ್ಕೆ ಆರ್ಗಸಮ್, ಗಂಡು ಕೂಡ ಹೆಣ್ಣು ಕೂಡ ಆರ್ಗಸಮ್ ಲೆವೆಲ್ಗೆ ರೀಚ್ ಆಗ್ತಾರೆ. ನೀವು ರೊಮ್ಯಾನ್ಸೇ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಡೈರೆಕ್ಟ್ ಸೆಕ್ಸ್ ಮಾಡಿದ್ರೆ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಾರ್ಟ್ನರ್ಗೆ ಫಿಮೇಲ್ ಆಗಿ ಫಿಮೇಲ್ಗೆ ಏನಾಗುತ್ತೆ, ಪೇನ್ ಆಗ್ಬೋದು, ದ್ರವರೂಪ ಡಿಸ್ಚಾರ್ಜ್ ಬರಲಿಲ್ಲ ಅಂದ್ರೆ ಪೇನ್ಫುಲ್ ಸ್ವಲ್ಪ ಕ್ವೈಟಸ್ ಆಕ್ಟ್ ಆಗುತ್ತೆ. ಅಂದರೆ ಸಂಭೋಗ ಕ್ರಿಯೆದಲ್ಲಿ ಏನಾಗುತ್ತೆ, ಅದು ನೋವನ್ನ ಮಾಡುತ್ತೆ ಯೋನಿ ಒಳಗಡೆ. ಸೊ ಅದರಿಂದ ಬೇರೆ ಡೈರೆಕ್ಟ್ ಆಗಿ ಸಂಭೋಗ ಕ್ರಿಯೆ ಮಾಡಬಾರ್ದು ಅಂತ ಹೇಳ್ತೀವಿ. So foreplay is the most important. ನೀವು ಫೋರ್ ಪ್ಲೇ ಮಾಡದೇ ಮಂಚಕ್ಕೆ ಕುದ್ರು ಜಿಗಿದ್ರೆ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗಂಡು ಮಕ್ಕಳಲ್ಲಿ ಏನಾಗುತ್ತೆ, it's a fraction of minutes ಅಥವಾ ಅಥವಾ ಒಂದು five minutes four minutes depending upon the individual capacity eight to ten minutes ಕೂಡ ಆಗ್ಬೋದು. ಸೊ ಇದು ಕೂಡ ಆದ ತಕ್ಷಣ ಏನು ಮಾಡ್ತಾರೆ, ಸೊ ಮುಖ ತಿರುಗಿಸ್ಬಿಟ್ಟು ಮಲಗ್ತಾರೆ. ಸೊ ಅಲ್ಲೂ ಕೂಡ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ಹೆಣ್ಣು ಆರ್ಗಸಮ್ ರೀಚ್ ಆಗಲ್ಲ, ಗಂಡು ಏನು ಮಾಡುತ್ತೆ, ಇಮಿಡಿಯೇಟ್ ಆಗಿ ಬೆಂಕಿ ಥರ ಉರ್ದು ಬಿಡ್ತಾನೆ. ಉರ್ದ ತಕ್ಷಣನೇ ಏನಾಗುತ್ತೆ, ಬೆಂಕಿ ಥರ ಬರುತ್ತೆ, ಮತ್ತೆ ಇಮಿಡಿಯೇಟ್ ಆಗಿ ತಣ್ಣಗಾಗ್ಬಿಡ್ತಾನೆ. ಸೊ then ಹೆಣ್ಣಿಗೆ ಆ ಟೈಮಲ್ಲಿ ಸಂಭೋಗಕ್ರಿಯೆ ಈ ಈ ಎಂಡ್ ಪಾಯಿಂಟ್ ಅಲ್ಲಿ ಗಂಡಿಗೆ ಏನು ಎನ್ ಎಂಡ್ ಪಾಯಿಂಟ್ ಇರುತ್ತೋ ಹೆಣ್ಣಿಗೆ ಆವಾಗ ಏನಾಗುತ್ತೆ, ಇನಿಷಿಯೇಟಿಂಗ್ ಪಾಯಿಂಟ್ ಅಂದ್ರೆ ಅವಾಗ ಸ್ಟಾರ್ಟ್ ಆಗುತ್ತೆ ಅವಳಿಗೆ ಆರ್ಗಸಮ್ ರೀಚ್ ಆಗಕ್ಕೆ. ಸೊ that's a problem. ಅದು ಎರಡು ಈಕ್ವೇಶನ್ ಮ್ಯಾಚ್ ಆಗಬೇಕಾದ್ರೆ ಮಿನಿಮಮ್ ಆಗಿ ಒಂದು ಸಂಭೋಗ ಕ್ರಿಯೆಯಲ್ಲಿ ನಾವು ಆ ಸಂಭೋಗ ಕ್ರಿಯೆ ಸೆಕ್ಷುವಲ್ ಆಕ್ಟನ್ನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ನ ನಾವು ಅಳವಡಿಸ್ಕೋಬೇಕಂತ ಹೇಳ್ತೀವಿ. Fifteen to twenty minutes doctor ನಮ್ಮ ಕೈ ಖಂಡಿತ ಆಗುತ್ತಾ ಅಥವಾ ಹೇಗೆ ಇದು ಅಂತ ಕೇಳ್ಬೋದು. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಂದರೆ ಕಂಪ್ಲೀಟಾಗಿ penetration fifteen to twenty minutes ಅಲ್ಲ, ಯೋನಿ ಒಳಗಡೆ ಲಿಂಗ ತೂರ್ಸೋದೇ ಹದಿನೈದರಿಂದ ಇಪ್ಪತ್ತು ನಿಮಿಷ ಖಂಡಿತ ಅಲ್ವೇ ಅಲ್ಲ. ಮಿನಿಮಮ್ ಆಗಿ ಒಂದು eight to ten minutes romance ಮಾಡಲೇಬೇಕು. ಏಟ್ ಟು ಟೆನ್ ರೊಮ್ಯಾನ್ಸ್ ಪರಸ್ಪರ, ಗಂಡು ಹೆಣ್ಣಿಗೆ, ಹೆಣ್ಣು ಗಂಡಿಗೆ. ಸೊ ಡಾಕ್ಟರ್ ಹೇಗೆ ಅದು ಫೋರ್ ಪ್ಲೇ ಅಂದರೆ ಹೇಗೆ ಮಾಡಬೇಕು ಅಥವಾ ರೊಮ್ಯಾನ್ಸ್ನ ಹೇಗೆ, ಒಂದು ಕಮ್ಯುನಿಕೇಶನ್ ಸ್ಕಿಲ್, ಮಾತಲ್ಲಿ ಕೂಡ ಪ್ರೀತಿಯಿಂದ ಟಾಕ್ಸ್, ಸಮ್ ಡರ್ಟಿ ಟಾಕ್ಸ್ ಅಂತ ಹೇಳ್ತೀವಿ. ಪರಸ್ಪರ ಮಾತಾಡಬೇಕು. ಮಾತಾಡಿದ ಮೇಲೆ ತುಂಬ ರೊಮ್ಯಾಂಟಿಕ್ ಆಗಿ ಮಾತುಗಳು, ತದನಂತರ ಕಿಸ್ಸಸ್ ಆಗಿರ್ಬೋದು, ಫೈನ್ ಟಚ್, ಫಿಂಗರ್ ಟಚ್ ಅಂತ ಹೇಳ್ತೀವಿ. ಹೆಣ್ಣಿನ ಸೆನ್ಸಿಟಿವ್ ಭಾಗಗಳು ಎಲ್ಲೆಲ್ಲಿರುತ್ತೋ ಆ ಭಾಗಕ್ಕೆ ಟಚ್, ಫಿಂಗರ್ ಟಚ್ನ ಮಾಡೋದು, ಅಥವಾ ಈ ಕಿಸ್ಸಸ್ಗಳು ಮುತ್ತು ಕೊಡೋದಾಗಿರ್ಬೋದು. ಸೊ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ಅಥವಾ ಇನ್ನರ್ ಥೈಸಲ್ಲಿ ಸೆನ್ಸಿಟಿವ್ ಪಾರ್ಟ್ ಇರುತ್ತೆ ಫೀಮೇಲ್ಸಿಗೆ, ಅದೇ ರೀತಿ ಗಂಡು ಕೂಡ ಹಾಗೆ. ಒಂದು ಹೆಣ್ಣು ಬೇಗ ಆರ್ಗಸಮ್ ಆಗಬೇಕಾದ್ರೆ ಸಮ್ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಇರುತ್ತೆ. ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಯಾವುದು? ಹೆಣ್ಣು ಹೇಗೆ ಅಂದರೆ ಮೇಲಿಂದ ಕೆಳಗಡೆ ಅವಳು ಆರ್ಗಸಮ್ ರೀಚ್ ಆಗ್ತಾಳೆ, ಗಂಡು ಇಮಿಡಿಯೇಟ್ ಆಗಿ ಕೆಳಗಡೆಯಿಂದ ಬೇಗನೆ ಮೇಲೆ ಬಂದ್ಬಿಡ್ತಾನೆ. ಸೊ ಹಾಗಿಲ್ಲ, ಆರ್ಗಸಮ್ ರೀಚ್ ಆಗ್ಬೇಕಾದ್ರೆ ಹೆಣ್ಮಕ್ಳಿಗೆ ಏನಾಗುತ್ತೆ ಸ್ವಲ್ಪ ನಿಧಾನ ಆಗುತ್ತೆ. ಡಾಕ್ಟರ್ ಆರ್ಗಸಮ್ ಅಂದ್ರೆ ಏನು ಅಂದ್ರೆ ಉತ್ತೇಜನ ಆಗುತ್ತೆ. ಹೆಣ್ಣು ಅಥವಾ ಗಂಡು ಉತ್ತೇಜನ, ಗಂಡು ಯಾವಾಗಲೂ ಇಮಿಡಿಯೇಟ್ ಆಗ್ಬಿಡ್ತಾರೆ ಉತ್ತೇಜನ, ಬಟ್ ಹೆಣ್ಣು ಖಂಡಿತ ಟೈಮ್ನ ತಗೊಳುತ್ತೆ. ನಾವು ಟೈಮ್ ತಗೊಳ್ಳುವಾಗ ನಾವು ಇಮಿಡಿಯೇಟ್ ಆಗಿ ಸಂಭೋಗಕ್ರಿಯೆ ಹೋದಾಗ ಏನಾಗುತ್ತೆ, ನಮ್ಮ ಪರ್ಫಾರ್ಮೆನ್ಸ್ ಕಡಿಮೆ ಆದಾಗ ಏನಾಗುತ್ತೆ, ಟಕ್ ಅಂತ ಅವಳಿಗೆ ಇಜಾಕ್ಯುಲೇಟ್ ಆಗ್ಬಿಡುತ್ತೆ, ವೀರ್ಯ ಹೊರಗಡೆ ಬಂದ್ಬಿಡುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ, ಅಲ್ಲಿ ಬ್ಯಾಡ್ ಸೆಕ್ಸ್ ಆಗುತ್ತೆ. ಸೊ ಆ ಬ್ಯಾಡ್ ಸೆಕ್ಸ್ ಪ್ರತಿದಿನ ಅದೇ ರೀತಿ ಆದಾಗ ಏನಾಗುತ್ತೆ, ನೀವು ವಾರದಲ್ಲಿ ಒಂದ್ಸತಿ ಅದು ಒಳ್ಳೆ ಸಂಭೋಗ ಕ್ರಿಯೆ ಮಾಡ್ಲೇ ಇಲ್ಲ ಅಂತಂದ್ರೆ ಏನಾಗುತ್ತೆ, ಮನಸ್ಸಲ್ಲಿ ತುಂಬಾನೇ ಪ್ರಭಾವ ಬೀಳುತ್ತೆ. ಹೆಣ್ಣಿಗೆ ಕೋಪ, ಸಿಡ್ಕು ಬಿಡುಕು, ಗಂಡಿಗೆ ಕೂಡ ಹಾಗಿಲ್ಲ, ಸಿಡ್ಕು ಬಿಡುಕು ಸ್ಟಾರ್ಟ್ ಆಗುತ್ತೆ. ಮತ್ತೆ ಎಮೋಷನಲ್ ಅಷ್ಟು ಅಟ್ಯಾಚ್ಮೆಂಟ್ ಬೆಳೆಯಲ್ಲ. ಸಂಭೋಗ ಕ್ರಿಯೆ ತುಂಬಾ ಚೆನ್ನಾಗಿದ್ರೆ, ಇಬ್ರು ಪರಸ್ಪರ ಮಿಲನ ಜಾಸ್ತಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ, ಬಾಂಡೇಜ್ ಚೆನ್ನಾಗಿರತ್ತೆ ಅಂತ ಹೇಳ್ತೀವಿ. ಸೊ ಫೋರ್ ಪ್ಲೇ ಕಂಪಲ್ಸರಿ ಮಾಡಲೇಬೇಕು. Foreplay minimum eight to ten minutes ಮಾಡಿ. ಫೋರ್ ಪ್ಲೇ ವಿಧಾನಗಳು ಬೇರೆ, ಹೆಣ್ಣಿಗೆ ಬೇರೆ, ಗಂಡಿಗೆ ಬೇರೆ. ಯಾವ್ಯಾವ ಸ್ಪಾಟಲ್ಲಿ ಹೆಣ್ಣು ತುಂಬ ಉದ್ರೇಕ ಆಗ್ತಾಳೆ ಅದನ್ನು ನೀವು ಕಂಡುಹಿಡಿಬೇಕು ಪ್ರತಿ ಪ್ರತಿಯೊಂದು ಗಂಡು. ಹಾಗೆ ಅದೇ ರೀತಿ ಹೆಂಡತಿ ಕೂಡ ಗಂಡಿಗೆ ಹೇಗೆ ಉತ್ತೇಜನ ಮಾಡಿಸ್ಬೇಕು ಎಂಬುದು ಅವಳು ಕಂಡುಹಿಡಬೇಕು. ಡಾಕ್ಟರ್ ಹೆಂಗೆ ಎಲ್ಲ ರೀತಿ ಅವೈಲೇಬಲ್ ಇದೆ. ಮತ್ತೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಬೇಕಾದ್ರೆ ಫೋರ್ ಪ್ಲೇ ಹೇಗೆ ಅಂತ ತಿಳಿಸ್ಕೊಡ್ತಾರೆ. This is what the information ಸಾಕಾಗುತ್ತೆ. And the play part, play part ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಗುಡ್ ಸೆಕ್ಸ್ ಅಲ್ಲಿ. ಯಾಕಂದ್ರೆ ತುಂಬಾ ಇಮಿಡಿಯೇಟ್ ಆಗಿ ಜಂಪ್ ಮಾಡಿದ ತಕ್ಷಣ ಗಂಡ ಏನ್ ಮಾಡ್ತಾನೆ, ಟಕ್ ಅಂತ ವೀರ್ಯನ ಬಿಟ್ಬಿಡ್ತಾನೆ. ಸೊ ಅಲ್ಲೇನಾಗುತ್ತೆ, ಪಾರ್ಟ್ನರ್ ಸ್ಯಾಟಿಸ್ಫೈಡ್ ಖಂಡಿತ ಆಗೋದೇ ಇಲ್ಲ. ಸೊ ನೀವು holding capacity should be there. ಪ್ರತಿಯೊಂದು ಗಂಡಿಗೂ ಮೇಲಿಗೂ ಏನಾಗುತ್ತೆ, ಮಿನಿಮಮ್ ನಾವು ಸ್ಟ್ರೋಕ್ಸ್ ಲೆಕ್ಕ ತೊಗೊಳ್ತೀವಿ. ಡಾಕ್ಟರ್ ನಾವು ಹತ್ತು ನಿಮಿಷ ಸಂಭೋಗ ಕ್ರಿಯೆ ಮಾಡ್ಬೋದಾ ಅಥವಾ ಹದಿನೈದು ನಿಮಿಷ ಸಂಭೋಗ ಕ್ರಿಯೆ ಮಾಡ್ಬೋದಾ? ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಯಾರು ಟೈಮ್ ನೋಡ್ಕೊಂಡ್ಬಿಟ್ಟು ಸೆಕ್ಸ್ ಮಾಡೋಕ್ಕಾಗಲ್ಲ, ಗಡಿಯಾರ ನೋಡ್ಕೊಂಡ್ಬಿಟ್ಟು. ಸೊ ತಾವೇನ್ ಮಾಡಬೇಕು, ಮಿನಿಮಮ್ ಸ್ಟ್ರೋಕ್ಸ್ ಲೆಕ್ಕದಲ್ಲಿ ಎಣಿಸ್ಬೇಕು. Minimum sixty to eighty strokes ಇದ್ರೆ ಸಾಕಾಗುತ್ತೆ. It's a basic strokes ಅಂತ ಹೇಳ್ತೀವಿ. ಸ್ಟ್ರೋಕ್ಸ್ ಅಂದ್ರೆ ಏನು ಡಾಕ್ಟರ್ ಅಂತ ಕೇಳ್ಬೋದು. ಮತ್ತೆ ಸ್ಟ್ರೋಕ್ಸ್ ಅಂದ್ರೆ ಯೋನಿ ಒಳಗಡೆ ಲಿಂಗನ ಪ್ರವೇಶಿಸೋದು, ಅದನ್ನ strokes. One movement strokes, two movements, three movements, ಆ ಥರ ಅರವತ್ತರಿಂದ ಎಂಬತ್ತು ಮೂಮೆಂಟ್ಸ್ ಮಾಡೋದು ಸಾಕಾಗತ್ತೆ ಒನ್ ಸೈಕಲ್ಗೆ. ತದನಂತರ ನನಗೆ ಡಾಕ್ಟ್ರೇ ಬೇಗ ಜಾರುತ್ತೆ ಅಂದ್ರೆ ಇದಕ್ಕೆ ಹೇಗೆ ಮಾಡಬೇಕು ಅಂತ ಅದರದ್ದು ನಾನಾ ರೀತಿ ಇರುತ್ತೆ. ಪ್ರಿಮೆಚ್ಯೂರ್ ಇಜಾಕ್ಯುಲೇಷನ್ ಅಂದ್ರೆ ಟಾಪಿಕ್ ದೊಡ್ಡ ಸಬ್ಜೆಕ್ಟ್ಸ್ ಇದೆ. ಸೊ ನೀವೇನು ಮಾಡಬೇಕು ಅಂದ್ರೆ ಸಿಕ್ಸ್ಟಿ ಟು ಏಯ್ಟಿ ಸ್ಟ್ರೋಕ್ಸ್ ಬಂದ್ರೆ ಸಾಕಾಗುತ್ತೆ. ಅಥವಾ ಒಬ್ಬರಿಗೆ ಪರ್ಫಾರ್ಮೆನ್ಸ್ ಅಲ್ಲಿ ಹಂಡ್ರೆಡ್ ಒನ್ ಫಿಫ್ಟಿ ಕೂಡ ಬರ್ಬೋದು, ಅದು depending upon the individual capacity. So ಇಷ್ಟ ಮಾತ್ರ ಬೇಸಿಕ್ ಇರಬೇಕು. ಸೊ ಈ ಪ್ಲೇ ಪಾರ್ಟ್ ಅಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಏನಾಗುತ್ತೆ ಅಂದ್ರೆ, ನೀವು ಯಾವ ಭಂಗಿ ಪೊಸಿಷನ್ಸ್ ಅಲ್ಲಿ ಸೆಕ್ಸ್ ಮಾಡ್ತೀರಾ ಡಾಕ್ಟ್ರೆ, ಹೇಗೆ ಸೆಕ್ಸ್ ಅಥವಾ ಒಂದೇ ಭಂಗಿಗಳಲ್ಲಿ ನಮಗೆ ಬೋರ್ ಆಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪೊಸಿಷನ್ಸ್ ಅಂತ ಬಂದಾಗ ನೂರ ಇಪ್ಪತ್ತರಿಂದ ನೂರ ನಲವತ್ತುವರೆಗೂ ಭಂಗಿಗಳಿವೆ. ಎಲ್ಲಾನು ಎಲ್ಲರೂ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ. But depend upon their physical strength ಆಗಿರ್ಬೋದು, ದೈಹಿಕವಾಗಿ ಅವ್ರದ್ದು ಬಾಡಿ ಹೇಗಿದೆ ರಚನೆ, ಮತ್ತು ಪಾರ್ಟ್ನರ್ಸ್ ಕೂಡ ಹೇಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. And the third point is, ನಾವು ನೋಡಬೇಕಾಗಿದ್ದು ಪೋಸ್ಟ್ ಪ್ಲೇ.
ಪೋಸ್ಟ್ ಪ್ಲೇ ಅಂದ್ರೆ ಏನು? ಈಗ ಫೋರ್ ಪ್ಲೇ ಆಯಿತು, ಪ್ಲೇ ಆಟ, ಪ್ಲೇ ಪ್ಲೇ ಅಂತಂದ್ರೆ ಕೂಡ ಹೇಗೆ ಅಂದರೆ ಸೆಕ್ಸ್ನ ಹೇಗೆ ಪೆನಿಟ್ರೇಟ್ ಮಾಡ್ತಾರೆ ನೀವು ಮೂಮೆಂಟ್ಸ್ ಅರವತ್ತರಿಂದ ಎಂಬತ್ತು ಸ್ಟ್ರೋಕ್ ಸಾಕಾಗುತ್ತೆ ಒಂದ್ಸರ್ತಿ. ಮತ್ತೆ ಎರಡನೇ ಸುತ್ತಲ್ಲಿ ಬೇಕಾದ್ರೆ ಅರವತ್ತರಿಂದ ಎಂಬತ್ತು ಮೂಮೆಂಟ್ಸ್ ಮಾಡ್ಬೋದು. ಡಾಕ್ಟರ್, ಈ ನಾವು ಹೇಗೆ ಮದುವೆ ಆದವರು ಮಗು ಬೇಡ ಅನ್ನೋ ಕಾನ್ಸೆಪ್ಟಲ್ಲಿದ್ದರೆ ಬೇರೆ ರೀತಿ ಭಂಗಿಗಳಲ್ಲಿ ಟ್ರೈ ಮಾಡ್ಬೋದು. ಮಗು ಮಗುಗೋಸ್ಕರ ಮಾಡ್ತೇವೆ ಅಂದರೆ one and only missionary position, ಅಂದರೆ ಹೆಣ್ಣು ಯಾವಾಗಲೂ ಕೆಳಗಡೆ ಇರ್ತಾರೆ, ಗಂಡು ಮೇಲ್ಗಡೆ ಇರ್ತಾರೆ, ಟಾಪ್ ಗಂಡು ಇರ್ತಾನೆ. ಸೊ ಈ ಭಂಗಿನ ಮಿಷನರಿ ಪೊಸಿಷನ್ಸ್ ಅಂತ ಹೇಳ್ತೀವಿ. ಅಲ್ಲಿ ಆ ಭಂಗಿ ಮಾತ್ರ ಅಳವಡಿಸ್ಕೋಬೇಕು ಮಗು ಬೇಕು ಅಂದವ್ರಿಗೆ. ಮಗು ಬೇಡ, ನಮಗೆ ಒಂದು ಪ್ಲೆಜರ್ಗೋಸ್ಕರ ಸುಖಕ್ಕೋಸ್ಕರ ಸಂಭೋಗ ಕ್ರಿಯೆ ಮಾಡ್ತೀವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಎಷ್ಟು ಭಂಗಿಗಳು ನೆಟ್ಟಲ್ಲಿ ಅವೈಲೇಬಲ್ ಇದೆ, ಗೂಗಲ್ ಇದೆ, ಪುಸ್ತಕದಲ್ಲಿ ಸಿಗುತ್ತೋ ಆ ಭಂಗಿಗಳು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡಬೇಕಾದ್ರೆ ಭಂಗಿಗಳಲ್ಲಿ ತುಂಬ ಜವಾಬ್ದಾರಾಗಿ ಮಾಡ್ಬೇಕು. ಯಾಕಂದ್ರೆ ಏನಾಗುತ್ತೆ, ಭಂಗಿಗಳಲ್ಲಿ ತುಂಬ ಪೇಷಂಟ್ಸ್ ಅಲ್ಲಿ ಈ ಪೈರೋನೀಸ್ ಡಿಸೀಸ್ ಕಂಡೀಷನ್ ಅಂತ ಹೇಳ್ತೀವಿ. ಅಂದ್ರೆ ಪೆನೈಲ್ ಫ್ರಾಕ್ಚರ್ಸ್ ಆಗುತ್ತೆ. ಅಂದ್ರೆ ಏನ್ ಡಾಕ್ಟರ್ ಪೆನೈಲ್ ಫ್ರಾಕ್ಚರ್ ಅಂದ್ರೆ ಏನು? ಲಿಂಗ ಮುರಿದೋಗುತ್ತೆ, ಅಥವಾ ಲಿಂಗ ಮುರಿಯಲ್ಲ, ಮೂಳೆ ಏನು ಇರಲ್ಲ ಅದರಲ್ಲಿ, ಬಟ್ ಮಾಂಸ ಹರಿಯುತ್ತೆ ಒಳಗಡೆಯಿಂದ. ಹೆಣ್ಣಿನ ದೇಹ ಜಾಸ್ತಿ ಇರುತ್ತೆ, ಗಂಡು ಕೆಳಗಡೆ ಇದ್ದು ಹೆಣ್ಣು ಮೇಲ್ಗಡೆ ಕುತ್ಕೊಂಡ್ಬಿಟ್ಟು ಸಂಭೋಗಕ್ರಿಯೆ ಮಾಡುವಾಗ ಏನಾಗುತ್ತೆ ಅಂದ್ರೆ ಹೆಣ್ಣಿನ ತೂಕ ಇರುತ್ತೆ ಅರವತ್ತು ಎಂಬತ್ತು ಕೆಜಿ ಎಷ್ಟಿರ್ತಾರೆ ಹೆಣ್ಣು, ಅದ್ರ ದೇಹ ಇಡೀ ಭಾರ ಬಂದು ಹೆಣ್ಣು ಲಿಂಗ ಲಿಂಗದ ಹೈ ಟೆನ್ಷನ್ ಲಿಂಗದ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಾಗ ಏನಾಗುತ್ತೆ, ಅದು ಸ್ವಲ್ಪ ಆಗ ಟಚ್ ಆದ್ರೂ ಕೂಡ ಏನಾಗುತ್ತೆ, ಅದು ಫ್ರಾಕ್ಚರ್ ಆಗುತ್ತೆ, ಮಾಂಸಗಳು ಹರಿದು ಟಿಯರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. Then ಅಲ್ಲಿ ಏನಾಗುತ್ತೆ, ಕಾಯಿಗಳು ಫೈಬ್ರಸ್ ಪ್ಲೇಕ್ ಅಂತ ಹೇಳ್ತೀವಿ, ಆ ರೀತಿ ಫಾರ್ಮೇಷನ್ಸ್ ಆಗುತ್ತೆ. ಆವಾಗ ಉಂಡೆಗಟ್ಟುತ್ತೆ ಅಂತ ಹೇಳ್ತೀವಿ. ಆಡು ಭಾಷೆದಲ್ಲಿ ಲಿಂಗದ ಒಳಭಾಗದಲ್ಲಿ ಚರ್ಮದಲ್ಲಿ ಉಂಡೆಗಟ್ಟೋದು ಅಂತ ಹೇಳ್ತೀವಿ, ಕಾಯಿಗೆ ಸಿಕ್ಕಂಗೆ ಸಿಗುತ್ತೆ, ಮತ್ತೆ ನಿಮಗೆ ಪರ್ಫಾರ್ಮೆನ್ಸ್ ಅಲ್ಲಿ ಕಷ್ಟ ಆಗುತ್ತೆ. ಸೊ ಈ ಭಂಗಿಗಳು ಮಾಡಬೇಕಾದ್ರೂ ಕೂಡ ತುಂಬಾ ಜೋಪಾನಾಗಿ ಸೆಕ್ಸ್ನ ಮಾಡಬೇಕು. ಯದ್ವಾ ತದ್ವಾ ಖಂಡಿತ ಮಾಡೋದಿಲ್ಲ, ಸ್ವಲ್ಪ ನಿಧಾನವಾಗಿ ವೇಟ್ ಇದ್ದಾಗ ಹೆಣ್ಣು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಸಂಭೋಗಕ್ರಿಯೆ ಮಾಡಬೇಕು. ಆ್ಯಂಡ್ ಡಾಕ್ಟರ್, ನಾವು ಒನ್ ಟೈಮ್ ಮಾಡಬೇಕಾ ಎರಡು ಟೈಮ್ ಮಾಡಬೇಕಾ, depending upon their individual capacity, ನಿಮ್ಗೆ ಎಷ್ಟಾಗುತ್ತೋ ಖಂಡಿತ ಮಾಡಿ ಅಂತ ಹೇಳ್ತೀವಿ. ಆ್ಯಂಡ್ ಥರ್ಡ್ ಪಾಯಿಂಟ್, ವಯಸ್ಸು ಚೇಂಜಸ್ ಆಗ್ತಾ ಆಗ್ತಾ ನಿಮ್ಗೆ ಏನಾಗುತ್ತೆ, ರೌಂಡ್ಸ್ ಒಂದು ಸರ್ತಿ ಆದ್ಮೇಲೆ ಇನ್ನೊಂದು ಸರ್ತಿ ಮಾಡ್ಬೋದು ಡಾಕ್ಟರ್? ಖಂಡಿತ ಮಾಡ್ಬೋದು ಕೂಡ, ಮಾಡದೇ ಇರೋ ಕೂಡ ಇರಬಹುದು. ಸೊ ಅಲ್ಲಿ ಏನಾಗುತ್ತೆ, ವಯಸ್ಸು ಆಗ್ತಾ ಆಗ್ತಾ ಏಜ್ ನಮಗೆ ಹೇಗಾಗುತ್ತೋ ಅಲ್ಲಿ ಏನಾಗುತ್ತೆ, ಕ್ರಮೇಣವಾಗಿ ಕುಗ್ಗೋಕೆ ಶುರು ಆಗುತ್ತೆ ಏಜು. ಸೊ ಏಜ್ ನಮ್ಗೆ ಕುಗ್ತಾ ಇದ್ದಾಗ ಲಿಂಗದಲ್ಲಿರುವಂಥ ಮಾಂಸದಲ್ಲಿ ಕೂಡ ಬಲಹೀನತೆ ಆಗುತ್ತೆ. ಈಗ ಆ ಮೂವತ್ತೈದಿರೋ ಹುಡುಗ ಕೂಡ ಮೂವತ್ತಿರೋರು ಕೂಡ ಅರವ ಐವತ್ತೈದು ಅಷ್ಟೇ ಪರ್ಫಾರ್ಮೆನ್ಸ್ ಮಾಡಕ್ ಸಾಧ್ಯ ಇಲ್ಲ ಖಂಡಿತ. ಯಾಕಂದ್ರೆ ಮೂವತ್ತೈದು ನಲ್ವತ್ತಿದ್ದವನು ಎರಡು ಮೂರು ಸರ್ತಿ ಮಾಡ್ಬೋದು, ಅದೇ ಐವತ್ತೈದು ಅರವತ್ತಿರೋನು ಒನ್ ಟೈಮ್ ಮಾಡಿದ್ರೆ ಸಾಕು, is enough. ಮತ್ತು how frequency of sex ಅಂತ ಹೇಳ್ತೀವಿ, ತುಂಬಾ ಇಂಪಾರ್ಟೆಂಟ್. ಮದುವೆ ಹೊಸದ್ರಲ್ಲಿ ಯಾವಾಗಲೂ ಏನಾಗುತ್ತೆ ಅಂದ್ರೆ ಸಂಭೋಗಕ್ರಿಯೆ ಮಾಡ್ಬೇಕು ಮಾಡೋ ವಿಧಾನಗಳಂದ್ರೆ you can daily ನೀವು ಸಂಭೋಗಕ್ರಿಯೆ ಮಾಡಬಹುದು, ಅಡ್ಡಿ ಇಲ್ಲ. ಮದುವೆ ಹೊಸದ್ರಲ್ಲಿ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ತದನಂತರ ಕಾಲ ಕಳೆದಂಗೆಲ್ಲ ಕ್ರಮೇಣವಾಗಿ ಅದೇನಾಗುತ್ತೆ, ಡ್ಯೂರೇಷನ್ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ಅಂದ್ರೆ ಫ್ರೀಕ್ವೆನ್ಸಿ ನೀವು ವಾರದಲ್ಲಿ ಡೈಲಿ ಮಾಡೋದನ್ನ ವಾರದಲ್ಲಿ ಎರಡು ಟೈಮ್ ಮಾಡ್ಬೋದು, ಮೂರು ಟೈಮ್ ಮಾಡ್ಬೋದು. ತದನಂತರ ವಯಸ್ಸು ಇನ್ನೂ ಜಾಸ್ತಿ ಆಗ್ತವೆ, ಐವತ್ತು ಆ ಥರ ವಾ ವೀಕ್ಲಿ ಒನ್ಸ್ ಆಗ್ಬೋದು ಅಥವಾ ಟ್ವೈಸ್ ಕೂಡ ಆಗ್ಬೋದು. ಆಮೇಲೆ ಐವತ್ತು ಐವತ್ತೈದು ದಾಟ್ತಾ ದಾಟ್ತಾ ಏನಾಗುತ್ತೆ ವಯಸ್ಸು, ವಾರಕ್ಕೆ ಹತ್ತು ಹದಿನೈದು ದಿವಸಕ್ಕೆ ಒಂದ್ಸರ್ತಿ ಸಂಭೋಗಕ್ರಿಯೆ ಕೂಡ ಆಗ್ಬೋದು. ಸೊ ಹಾಗೆ ಕ್ರಮೇಣವಾಗಿ ಅದು ಕುಗ್ತಾ ಹೋಗುತ್ತೆ. ಸೊ ಇದು ಪ್ಲೇ ಪಾರ್ಟ್.
ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬರೋದು ಪೋಸ್ಟ್ ಪ್ಲೇ ಅಂತ ಹೇಳ್ತೀವಿ. ಸಂಭೋಗಕ್ರಿಯೆ ಪೋಸ್ಟ್ ಪ್ಲೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ, ನಾವು ಸಂಭೋಗಕ್ರಿಯೆ ಮಾಡಿದ ತಕ್ಷಣ ಏನು ಮಾಡ್ತಾನೆ, ಗಂಡ ಹೆಣ್ಣಿಗೆ ದೂರ ತಳ್ಳಕ್ಕೆ ಶುರು ಮಾಡ್ತಾನೆ, ಬೇಡ, ಅಥವಾ ಅವ್ರಿಗೆ ಒಂಥರ ಹೇಸಿಗೆ ಬರೋಕ್ಕೆ ಶುರು ಆಗುತ್ತೆ. ಸೊ ಅಲ್ಲಿ ತಪ್ಪಾಗ್ಬಿಡುತ್ತೆ. ಯಾಕಂದರೆ ಇವನು ಮಾಡಿರೋದು ಸಂಭೋಗಕ್ರಿಯೆ ಇಷ್ಟೊತ್ತು ಮಾಡಿದ್ದು ಬರೀ ಅವನ ಕಾಮನ್ನ ತೀರಿಸ್ಕೊಳ್ಳೋಕ್ಕೆ ಮಾಡಿದ ಎಂಬ ಮನೋಭಾವನೆ ಬರೋ ಸಾಧ್ಯತೆ ಹೆಣ್ಣಲ್ಲಿ ಜಾಸ್ತಿ ಇರುತ್ತೆ. ಸೊ ಯಾವಾಗಲೂ ಏನು ಮಾಡಬೇಕು, ಪೋಸ್ಟ್ ಪ್ಲೇ ಸೆಕ್ಸ್ ಆದಮೇಲೆ ಸಂಗಾತಿನ ತಬ್ಕೊಂಡ್ಬಿಟ್ಟು ಮಲಗೋದಾಗಿರ್ಬೋದು, ಅವ್ರ ಕಡೆ ಪರಸ್ಪರವಾಗಿ ಮುಕ್ತವಾಗಿ ಮತ್ತೆ ಆ ಚಟುವಟಿಕೆ ಬಗ್ಗೆ ಆಗಿರ್ಬೋದು, ಸಂಭೋಗಕ್ರಿಯೆ ಮಾಡಿರೋ ಬಗ್ಗೆ ಆಗಿರ್ಬೋದು, ಅಥವಾ ಬೇರೆ ವಿಷಯಗಳನ್ನ ಹಗ್ ಮಾಡ್ಕೊಂಡು ಮಲಗೋದು ಅತಿ ಉತ್ತಮ ಅಂತ ಹೇಳ್ತೀವಿ. ಈ ಮಕ್ಕಳು ಆಗದೆ ಇರೋರು ಮತ್ತು ಮಕ್ಕಳು ಆದವ್ರಿಗೂ ವ್ಯತ್ಯಾಸ ಇರುತ್ತೆ. ಸೊ ಅವ್ರು ಬೇಕಾದ್ರೆ ನೆಕ್ಸ್ಟ್ ವಾಶ್ ಮಾಡ್ಕೊಡೋದಾಗಿರ್ಬೋದು ಹೆಣ್ಣು ಹೋಗಿ. ಸೊ ಇದು ಹೆಣ್ಣಲ್ಲಿ ಬಂದಾಗ ಹೆಣ್ಣು ಹೋಗಿ ಯೋನಿನ ವಾಶ್ ಮಾಡ್ಕೋಬೋದು, ಡಿಸ್ಚಾರ್ಜಸ್ ಎಲ್ಲ ಕ್ಲೀನ್ ಬೇಕಾದ್ರೆ ಮಾಡ್ಕೋಬೋದು ಅಂತ ಹೇಳ್ತೀವಿ. ಆ್ಯಂಡ್ ಇದು ಪೋಸ್ಟ್ ಪ್ಲೇ ಪಾರ್ಟ್ ಆಗುತ್ತೆ. ಮತ್ತು cuddling cuddling hugging, kissing after sex ಕೂಡ ಮಾಡ್ಬೇಕಂತ ಹೇಳ್ತೀವಿ. ಅಂದರೆ ಕಡ್ಲಿಂಗ್ ಅಂದರೆ ಅವಳನ್ನ ಅಪ್ಕೊಂಡು ಮಲಗೋದಾಗಿರ್ಬೋದು, ಒಂದು ಕಾಲು ಗಂಟೆ ಅಥವಾ ಒನ್ ಅವರ್ ಟೈಮ್ನ ಸ್ಪೆಂಡ್ ಮಾಡಿ, ಅಥವಾ ಜೊತೆ ಹಾಗೆ ಕೂಡ ಮಲಗ್ಬೋದು ಅಂತ ಹೇಳ್ತೀವಿ. This is a sexual duration ಇರಬೇಕು. ಕಂಪ್ಲೀಟಾಗಿ ಸೆಕ್ಸ್ ಅಂದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬರೀ ಮೂಮೆಂಟ್ಸ್ಗಳು ಮಾಡೋದೇ ಹದಿನೈದರಿಂದ ಇಪ್ಪತ್ತು ನಿಮಿಷ ಖಂಡಿತ ಅಲ್ಲ. ಇದರಲ್ಲಿ ಬಂದ್ಬಿಟ್ಟು ಫೋರ್ ಪ್ಲೇ ಬಂತು, ಪ್ಲೇ ಬಂತು, ಪೋಸ್ಟ್ ಪ್ಲೇ ಬಂತು. ಅಂದರೆ ಆಟಕ್ಕಿಂತ ಮುಂಚೆ ಆಟ, ಆಟ ಆದ ನಂತರ ಅಂತ ಹೇಳ್ತೀವಿ. ಈ ಮೂರು ಭಾಗವನ್ನು ವಿಂಗಡಿಸ್ತೀವಿ. ಫೋರ್ ಪ್ಲೇ ಅಂದರೆ ರೊಮ್ಯಾನ್ಸ್ ಪಾರ್ಟು, ಪ್ಲೇ ಅಂದರೆ ನೀವು ಹೇಗೆ ಸಂಭೋಗಕ್ರಿಯೆ ಮಾಡ್ತೀರಾ, third point is post play, ಹೇಗಿರಬೇಕು ಗಂಡು ಹೆಣ್ಣು ಅಂತ ಹೇಳ್ಕೊಡ್ತೀವಿ. And the part is good sex ಅಂದರೆ ಈ ರೀತಿ ಇರುತ್ತೆ. ಈ ರೀತಿ ಮಾಡ್ತಾ ಇರಬೇಕು. And hundred percent good sex ಇಂದ ಏನಾಗುತ್ತೆ ಅಂದರೆ ಹ್ಯಾಪಿ ಹಾರ್ಮೋನ್ಸ್ ಕೂಡ ರಿಲೀಸ್ ಆಗುತ್ತೆ. ಬಾಡಿ ಕೂಡ ಅಂದರೆ ಒಂಥರ ಆಯಾಸ ಕಡಿಮೆ ಆಗುತ್ತೆ, ಸುಸ್ತಾಗೋದು, ಎನರ್ಜೆಟಿಕ್ ಫೀಲ್ ಆಗುತ್ತೆ, ಆ್ಯಂಡ್ ಕ್ಯಾಲರೀಸ್ ಕೂಡ ಬರ್ನ್ ಆಗುತ್ತೆ. ಅದು ಹಾರ್ಟಿಗೂ ಒಳ್ಳೇದು ಅಂತ ಹೇಳ್ತೀವಿ. ಆ್ಯಂಡ್ ಎವ್ರಿಥಿಂಗ್ is sex ಮಾಡಾದ್ಮೇಲೆ ಒಂಥರ ಮನುಷ್ಯನೇ ಚೇಂಜ್ ಆಗಿಬಿಡುತ್ತೆ. ಮತ್ತು ಹ್ಯಾಪಿ ಹಾರ್ಮೋನ್ಸ್ ಗಂಡಲ್ಲೂ ರಿಲೀಸ್ ಆಗುತ್ತೆ, ಹೆಣ್ಣಲ್ಲೂ ರಿಲೀಸ್ ಆಗುತ್ತೆ ಆಫ್ಟರ್ ಸೆಕ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ಮೋರ್ ಓವರ್ ಇದು ಹೆಲ್ಪ್ಫುಲ್ ಆಗುತ್ತೆ. ಯಾವಾಗ ಈ ಗುಡ್ ಸೆಕ್ಸ್ ಹೋಗಿ ಬ್ಯಾಡ್ ಸೆಕ್ಸ್ ಆಗುತ್ತೋ, ನಾನು ಹೇಳ್ದಂಗೆ ಎಲ್ಲಾದರೂ ಮಿಸ್ಟೇಕ್ಗಳಾಗ್ತಾ ಬಂತು ಅಂದರೆ that can leads to divorce ಅಂತ ಹೇಳ್ತೀವಿ. ಏನು ಡಾಕ್ಟರ್ ಹೀಗೆ ಮಾತಾಡ್ಬಿಟ್ರೆ ಡೈವರ್ಸ್ ಆಗ್ಬಿಡುತ್ತೆ ಬ್ಯಾಡ್ ಸೆಕ್ಸ್ ಅಂದರೆ? ಹೌದು, ಯಾಕಂದರೆ ತುಂಬ ಜನ ನಾವು ಸಮಾಜದಲ್ಲಿ ನೋಡುವಾಗ ಏನು ಹೇಳ್ಬಿಡ್ತಂದ್ರೆ ಈ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ಗಳಾಗಿರ್ಬೋದು, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ಗಳಾಗಿರ್ಬೋದು ಅಥವಾ ಕೋರ್ಟ್ ಕಚೇರಿಯಲ್ಲಿ ತಿರುಗಾಡ್ತಾ ಇರ್ತಾರೆ. ಬಟ್ ಕೋರ್ಟ್ ಕಚೇರಿಯಲ್ಲಿ ಯಾವುದೇ ಸಾಬೀತು ಪಡಿಸೋಕ್ಕಾಗಲಿಲ್ಲ ಅಂದ್ರೆ ಅವ್ರು ಏನು ಹೇಳ್ಬಿಡ್ತಾರೆ, ಗಂಡನಿಂದ ಪರ್ಫಾರ್ಮೆನ್ಸ್ ಇಲ್ಲ ಅಥವಾ ಇದು ಇಲ್ಲ, ಅವ್ರದ್ದು ಇದು ಇಷ್ಟ ಆಗಲಿಲ್ಲ ನನಗೆ ಎಂಬುದು ತುಂಬ ಜಾಸ್ತಿ ಇರುತ್ತೆ. ಸೊ ಯಾವಾಗಲೂ ಗಂಡು ಮಕ್ಕಳು ಅಥವಾ ಹೆಣ್ಣು ಕೂಡ ಯೂಶಲಿ ಸೆಕ್ಷುವಲಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇರಬೇಕು. ಆ್ಯಂಡ್ ಮೋರ್ ಓವರ್ ಸೆಕ್ಸ್ ಮಾಡುವಾಗ ಮನಸ್ಥಿತಿ ಸರಿ ಇರಬೇಕು ಮತ್ತು ಪರಿಸ್ಥಿತಿ ಕೂಡ ಸರಿ ಇರಬೇಕು. ಮನಸ್ಥಿತಿ ಸರಿಯಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಬಾಂಡಿಂಗ್ ಚೆನ್ನಾಗುತ್ತೆ ಗಂಡ ಹೆಂಡತಿ ಮಧ್ಯದಲ್ಲಿ, ದಾಂಪತ್ಯ ಜೀವನ ಸುಖಕರ ಹಂಡ್ರೆಡ್ ಪರ್ಸೆಂಟ್ ನಡೀತೆ. ಅದು ಯಾವಾಗ ನಮಗೆ ಸೆಕ್ಷುವಲಲ್ಲಿ ಅಷ್ಟು ಇಂಡಲ್ಜ್ ಆಗಲಿಲ್ಲ, ಪರಸ್ಪರ ಹೆಣ್ಣು ಗಂಡು ಮಿಲನ ಆಗಲಿಲ್ಲ, ಡಾಕ್ಟರ್ ನಾವು ಮದುವೆ ಆಗಿ ಹತ್ತು ವರ್ಷ ಆಯಿತು, ಹದಿನೈದು ವರ್ಷ ಸೆಕ್ಸೇ ಮಾಡಿಲ್ಲ ಡಾಕ್ಟರ್, ಒಂದು ವರ್ಷ ಇದೀನಿ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಎಫೆಕ್ಟ್ ಬೀಳುತ್ತೆ, ಮನಸ್ಸಲ್ಲಿ ಕೂಡ ಎಫೆಕ್ಟ್ ಬೀಳುತ್ತೆ. ಸೊ ಬೆಟರ್ ಯಾವಾಗಲೂ ಏನು ಮಾಡಬೇಕು, ಸೆಕ್ಷುವಲ್ ಇಂಡಲ್ಜನ್ ಇರಲೇಬೇಕು. ಅಟ್ಲೀಸ್ಟ್ ಏಜ್ ಫ್ಯಾಕ್ಟರ್ಸ್ ಮೇಲೆ ವಾರಕ್ಕೆ ಒಂದು ಸರ್ತಿ ಆದರೂ ಮಾಡಿ, ತಿಂಗಳಿಗೆ ಒಂದು ಸರ್ತಿ ಆದರೂ ಮಾಡಿ, ಬಟ್ ಸೆಕ್ಸ್ ಹಂಡ್ರೆಡ್ ಪರ್ಸೆಂಟ್ ಅದು ಬಾಂಡನ್ನು ಕ್ರಿಯೇಟ್ ಮಾಡುತ್ತೆ ಅಂತ ನಾನು ಹೇಳ್ತೇನೆ. ರೈಟ್, thank you ವೀಕ್ಷಕರೇ. ಇದು ಸಬ್ಜೆಕ್ಟ್ಸ್ ಬಂದು good sex to heaven, bad sex to divorce ಅಂತ ಹೇಳ್ತೀವಿ. ಸೊ ಯಾವಾಗಲೂ ಕೇರ್ಫುಲ್ ಆಗಿರಿ. ಸಂಭೋಗಕ್ರಿಯೆ ಹೇಗೆ ಮಾಡಬೇಕು, ಸಮಸ್ಯೆಗಳಿದ್ದರೆ ವೈದ್ಯರು ಇರ್ತಾರೆ, ತಾವು ಎಲ್ಲೇ ವೈದ್ಯರ ಹತ್ರ ಹೋಗ್ಬಿಟ್ಟು ಒಳ್ಳೆ ಟ್ರೀಟ್ಮೆಂಟ್ನ ತೊಗೊಳ್ಳಿ. ಏನಾದರೂ ಸಮಸ್ಯೆ ಇದ್ದರೆ, ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿದ್ದರೆ ಅದು hundred and well and good ಅಂತ.